ನಮಸ್ಕಾರ, welcome to Vaastu Jyothi. Vaastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಈ ದಿನ ಏನು ವಿಶೇಷ ಅಂದ್ರೆ ನೋಡಿ, ಗುರುಗ್ರಹ ಶುಭ ಸ್ಥಿತಿಗೆ ಸಂಚಾರ ಮಾಡುತ್ತೆ ಅಕ್ಟೋಬರ್ 18ರಿಂದ ಡಿಸೆಂಬರ್ 5ನೇ ತಾರೀಕು ತನಕ. ಈ ಅಕ್ಟೋಬರ್ 18ರಿಂದ ಡಿಸೆಂಬರ್ 5ನೇ ತಾರೀಕು ತನಕ ಗುರು ಯಾವಾಗ ಕರ್ಕಾಟಕ ರಾಶಿಯಲ್ಲಿ ಸಂಚಾರ ಮಾಡುತ್ತೋ ಆಗ ಶುಭ ಸ್ಥಿತಿಯಲ್ಲಿರುತ್ತೆ, ಉಚ್ಚ ಸ್ಥಿತಿಯಲ್ಲಿರುತ್ತೆ, ಎಕ್ಸಾಲ್ಟೆಡ್. ಗುರು ಯಾವಾಗ ಎಕ್ಸಾಲ್ಟೆಡ್ ಆಗುತ್ತೋ ಅಲ್ಲಿ ಕಂಫರ್ಟಬಲ್ ಆಗಿ ಕೂತಿರುತ್ತೆ. ಅಂದ್ರೆ ಅರ್ಥ ಅದರ ಪರಿಪೂರ್ಣವಾದ ಶಕ್ತಿಯನ್ನು ಅದು ಪ್ರದರ್ಶನ ಮಾಡುತ್ತೆ. ಯಾಕಂದ್ರೆ ಅಲ್ಲಿ ಅದಕ್ಕೆ ನೋಡಿ, ಕರ್ಕಾಟಕ ರಾಶಿ ಚಂದ್ರಂದು ಎಮೋಷನಲ್ ಸ್ಟೆಬಿಲಿಟಿ ಕೊಡುತ್ತೆ, ಕೆಲಸದಲ್ಲಿ ಸ್ಟೆಬಿಲಿಟಿ ಕೊಡುತ್ತೆ. ಸಪ್ತಮದ ದೃಷ್ಟಿ ಎಲ್ಲಿ ಬೀಳ್ತಾ ಇದೆ ನಿಮಗೆ? ಕ್ಯಾಪ್ರಿಕಾನ್ ಅಂದ್ರೆ ಮಕರ ರಾಶಿ ಮೇಲೆ. ಅಲ್ಲಿ ಶನಿ ಅಧಿಪತಿ ಅಂದ್ರೆ ಕರ್ಮ, ಕೆಲಸಕ್ಕೆ ಸ್ಟೆಬಿಲಿಟಿ ಕೊಟ್ಬಿಡುತ್ತೆ. ಅಲ್ಲಿ ನಿಮಗೆ ಕರ್ಕಾಟಕ ರಾಶಿಯಲ್ಲಿ ಗುರು ಯಾವಾಗ ಕಂಫರ್ಟಬಲ್ ಆಗಿ ಅಂದ್ರೆ ಉತ್ತಮ ಪರಿಣಾಮ ಬೀರುವಂತ ಜಾಗದಲ್ಲಿ ಕೂತಿದ್ದಾಗ ಅದು ಉಚ್ಚ ಸ್ಥಿತಿ ಆಗುತ್ತೆ. ಅದರ ಪರಿಸರ ಅದಕ್ಕೆ ಕಂಫರ್ಟಬಲ್ ಆಗಿದೆ ಅಂತ ಅರ್ಥ. ಹಾಗಾಗಿ ಗುರು ಇಲ್ಲಿ ಪೂರ್ಣ ಪ್ರಮಾಣದಲ್ಲಿ ಅದರ ಎಫೆಕ್ಟ್ ಕೊಡುತ್ತೆ ಎಲ್ಲ ರಾಶಿಗಳ ಮೇಲೂ. ಈಗ ನಾವು ಈ ಗುರು ಸ್ಥಿತಿನ ಅಂದ್ರೆ ಉಚ್ಚ ಸ್ಥಿತಿಯಲ್ಲಿ ದ್ವಾದಶ ರಾಶಿ ಫಲಗಳಿಗೆ ಯಾವ್ಯಾವ ತರ ಎಫೆಕ್ಟ್ ಮಾಡುತ್ತೆ. ಇವ್ ನೋಡಿ, ಗುರು ದೃಷ್ಟಿ ಯಾವ್ಯಾವ ರಾಶಿ ಮೇಲೆ ಬೀಳ್ತಿದೆ ಅದು ನೋಡಿ. ಕರ್ಕಾಟಕ ರಾಶಿಯಿಂದ ಸಪ್ತಮ ದೃಷ್ಟಿ ಮಕರ ರಾಶಿ ಮೇಲೆ ಬೀಳ್ತಾ ಇದೆ, ಮತ್ತೆ ವೃಶ್ಚಿಕ ರಾಶಿ ಮೇಲೆ ಪಂಚಮ ದೃಷ್ಟಿ ಬೀಳ್ತಾ ಇದೆ, ಮತ್ತೆ ನಿಮಗೆ ಮೀನ ರಾಶಿ ಮೇಲೆ ಭಾಗ್ಯದ ದೃಷ್ಟಿ, ಮೀನ ರಾಶಿ ಶನಿ ಇದೆ. ಸೊ ಗುರು ಯಾವಾಗ ಶನಿ ದೃಷ್ಟಿ ಬೀಳುತ್ತೋ ಕೆಲಸ ಕಾರ್ಯಗಳು ಎಲ್ಲರಿಗೂ ಚೆನ್ನಾಗಾಗುತ್ತೆ ಅಂತ ಈ ದಿನಗಳಲ್ಲಿ. ಸೊ ಈ ಆಪರ್ಚುನಿಟಿನ ಯಾವುದೇ ರಾಶಿಯವರಾಗಲಿ ಮಿಸ್ ಮಾಡ್ಕೋಬಾರ್ದು. ಯಾವುದೇ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಆಪರ್ಚುನಿಟಿ ಬಂದಾಗ ಉಪಯೋಗಿಸ್ಕೊಳ್ಳಿ. ಈಗ ದ್ವಾದಶ ರಾಶಿಗಳ ಫಲ ತಿಳ್ಕೊಳ್ಳೋಣ, ಯಾವ್ಯಾವ ರಾಶಿಗೆ ಏನೇನು ಫಲ ಸಿಗುತ್ತೆ ಅಂತ. ಅದಕ್ಕೆ ಮುಂಚೆ ಏನು ತಿಳ್ಕೊಬೇಕು ನಾವು, ಯಾವ್ಯಾವ ಗ್ರಹಗಳು ಮೇಜರ್ ಪ್ಲಾನೆಟ್ಸು ಈ ಸಮಯದಲ್ಲಿ ಅಕ್ಟೋಬರ್ 18ರಿಂದ ಡಿಸೆಂಬರ್ 5ರಲ್ಲಿ ಯಾವ್ಯಾವ ಯಾವ ರಾಶಿಯಲ್ಲಿ ಸಂಚಾರ ಮಾಡ್ತಿದೆ ನೋಡಿ. ರಾಶಿ ಅಂದ್ರೆ ಪರಿಸರ ಅಂತ. ಈಗ ನಮಗೆ ಎಕ್ಸಾಂಪಲ್, ಶುಕ್ರ ಒಂದು 10 ದಿನ ಕನ್ಯಾ ರಾಶಿಯಲ್ಲಿಯೋ ನಂತರ ಅದು ಸ್ವಂತ ತುಲಾ ರಾಶಿಯಲ್ಲಿ ಸಂಚಾರ ಮಾಡುತ್ತೆ. ಕನ್ಯಾ ರಾಶಿಯಲ್ಲಿ ಇದ್ದಾಗ ಅದಕ್ಕೆ ಬಲ ಕಡಿಮೆ ಇರುತ್ತೆ, ಯಾಕಂದ್ರೆ ನೀಚ ಸ್ಥಾನ. ನೀಚ ಅಂದ್ರೆ ಏನು, ಆ ಪರಿಸರ ಇಷ್ಟ ಆಗಲ್ಲ ಕನ್ಯಾ ರಾಶಿಗೆ ಶುಕ್ರನಿಗೆ. ಯಾಕಂದ್ರೆ ಎಲ್ಲ ಲೆಕ್ಕಾಚಾರ ಹಾಕುತ್ತೆ ಕನ್ಯಾ ರಾಶಿ. ಕನ್ಯಾ ರಾಶಿ ಪರಿಸರ ಏನು, ಬುಧ, ಅದು ಲೆಕ್ಕಾಚಾರ ಹಾಕಿ ಖರ್ಚು ಮಾಡುತ್ತೆ. ಬಟ್ ನೀವು ಶುಕ್ರನ ಮನೆ ಸ್ವಸ್ಥಾನಕ್ಕೆ ಹೋದಾಗ ತುಲಾ ರಾಶಿಗೆ ಅಲ್ಲಿ ಕಂಫರ್ಟಬಲ್ ಆಗಿರುತ್ತೆ. ಅದಕ್ಕೆ ಎಕ್ಸ್ಪೆಂಡಿಚರ್ ಅಂದ್ರೆ ಶುಕ್ರ ಅಂದ್ರೆ ಖರ್ಚು ಅಂತ, ಹಣ ಹೆಂಗ್ ಬರುತ್ತೋ ಹಂಗೆ ಖರ್ಚು ಮಾಡಿಸುತ್ತೆ. ಬಟ್ ತುಲಾ ರಾಶಿಲಿ ಸ್ವಸ್ಥಾನ, ಬಟ್ ಅಲ್ಲಿ ನಮಗೆ ನೋಡಿ ಸಿಂಬಲ್ ನೋಡಿ ಏನು ತಕಡಿ. ಸೊ ಅಲ್ಲೂ ಕೂಡ ಬ್ಯಾಲೆನ್ಸ್ ಇರುತ್ತೆ. ಬಟ್ ಆದ್ರೂ ಲಕ್ಸುರಿಗೆ ಏನದು ಮೋಸ ಮಾಡಲ್ಲ. ಅಂದ್ರೆ ನಿಮ್ಮ ಕಂಫರ್ಟ್ಗೆ ಅಥವಾ ನಿಮ್ಮ ಐಷಾರಾಮಿ ಜೀವನಕ್ಕೆ ಅಥವಾ ವಾಹನ ತಗೊಳ್ಳಿ, ಮನೆ ರಿನೋವೇಷನ್ ತಗೊಳ್ಳಿ, ಇಂಥ ವಿಷಯಗಳಿಗೆಲ್ಲ ಅದು ಸಾಧಾರಣವಾಗಿ ಫಲ ಕೊಟ್ಬಿಡುತ್ತೆ. ಪ್ರೀತಿ ಪ್ರೇಮಕ್ಕಾಗಲಿ, ಪತಿ ಪತ್ನಿಯ ಸಾಮರಸ್ಯಕ್ಕಾಗಲಿ, ಲವ್ ಲೈಫ್ಗಾಗಲಿ, ಇಂಥ ವಿಷಯಗಳು, ಹಣಕಾಸು ಬರೋದಿದ್ರೆ ಯಾವ್ದಾನ ಇಂಥ ವಿಷಯಗಳಿಗೆಲ್ಲ ಧಾರಾಳವಾಗುತ್ತೆ ಯಾವಾಗ ಶುಕ್ರ ಸ್ವಸ್ಥಾನದಲ್ಲಿ ತುಲಾ ರಾಶಿಯಲ್ಲಿ ಸಂಚಾರ ಮಾಡುತ್ತೋ. ಈಗ ತುಲಾ ರಾಶಿಯಲ್ಲಿ ಸಂಚಾರ ಮಾಡುತ್ತೆ ನವೆಂಬರ್ ತಿಂಗಳಲ್ಲಿ.
ಸೂರ್ಯ ಅಕ್ಟೋಬರ್ 15ನೇ ತಾರೀಕು ತನಕನೂ ತುಲಾ ರಾಶಿಯಲ್ಲಿದ್ದು ನಂತರ ವೃಶ್ಚಿಕ ರಾಶಿಯಲ್ಲಿ ಸಂಚಾರ ಮಾಡುತ್ತೆ. ವೃಶ್ಚಿಕ ರಾಶಿಯಲ್ಲಿ ಕುಜ ಬುಧನು ವೃಶ್ಚಿಕ ರಾಶಿಯಲ್ಲಿಯೇ ನವೆಂಬರ್ ಸಂಚಾರ ಮಾಡ್ತಿರೋದ್ರಿಂದ ಈ ಗುರು ದೃಷ್ಟಿ ವೃಶ್ಚಿಕ ರಾಶಿ ಮೇಲೆ ಬಿತ್ತು. ನೋಡಿ, ಕುಜನ್ಗೆ ಸ್ವಂತ ಮನೆ ಆಯಿತು. ಈ ಸಮಯ ನವೆಂಬರ್ ತಿಂಗಳಲ್ಲಿ ಕುಜ ಯಾವಾಗ ವೃಶ್ಚಿಕ ರಾಶಿಯಲ್ಲಿ ಸಂಚಾರ ಮಾಡ್ತಿರೋ ಕಂಫರ್ಟಬಲ್ ಆಯಿತು. ಬುಧ ಸ್ವಲ್ಪ ಅನ್ಕಂಫರ್ಟ್ ಆಗ್ಬೋದು ಕುಜನ ಮನೆಯಲ್ಲಿ, ಬಟ್ ಗುರು ದೃಷ್ಟಿ ಬಿತ್ತು ಅಲ್ಲೂ. ಶುಭ ಗ್ರಹದ ಯಾವಾಗ ಉಚ್ಚ ಗ್ರಹದ ದೃಷ್ಟಿ ಬೀಳುತ್ತೋ ಬುಧನ ಮೇಲೆ, ಅವಾಗ ಬುಧ ಕೂಡ ನಿಮಗೆ ಪಾಸಿಟಿವ್ ರಿಸಲ್ಟ್ ಕೊಡುತ್ತೆ. ಸೊ ಇವಾಗ ನಮಗೆ ಗುರು ದೃಷ್ಟಿ ಯಾರ ಮೇಲೆ ಬೀಳ್ತಿದೆ? ರವಿ, ಕುಜ, ಬುಧ ಮತ್ತು ಶನಿ. ಸೊ ಹಾಗಾಗಿ ಈ ಗ್ರಹಗಳೆಲ್ಲ ಪಾಸಿಟಿವ್ ರಿಸಲ್ಟ್ ಕೊಡಕ್ಕೆ ಶುರು ಆಗುತ್ತೆ ಈ ಕಾಲದಲ್ಲಿ. ಸೊ ಇದನ್ನ ಪ್ರಯೋಜನ ಎಲ್ಲ ರಾಶಿಯವರು ಪಡ್ಕೋಬಹುದು. ಈಗ ದ್ವಾದಶ ರಾಶಿ ಫಲಗಳ ಮೇಲೆ ಯಾವ ತರ ಪರಿಣಾಮ ಬೀಳುತ್ತೆ ಅಂತ ತಿಳ್ಕೊಳ್ಳೋಣ. ಧನುರ್ರಾಶಿ. ನೋಡಿ, ಧನುರ್ರಾಶಿಗೆ ಸಪ್ತಮದಲ್ಲಿ ಗುರು ಸಂಚಾರ ಮಾಡ್ತಾ ಇತ್ತು ಅಕ್ಟೋಬರ್ 18ರ ತನಕ. ನಂತರ ಅಷ್ಟಮದಲ್ಲಿ ಉಚ್ಚ ಸ್ಥಿತಿಗೆ ಹೋಗುತ್ತೆ. ನಿಮ್ಮ ರಾಶಿಯಾಧೀಪ ಮತ್ತು ನಾಲ್ಕು ಸುಖಸ್ಥಾನಾಧೀಪ ಅಷ್ಟಮಕ್ಕೆ ಹೋದಾಗ ಏನಾಗುತ್ತೆ? ಶುಭ ಸುದ್ದಿಯನ್ನು ಕೊಡುತ್ತೆ, ಆಕಸ್ಮಿಕ ಲಾಭನೂ ಕೊಡುತ್ತೆ. ಹಾಗೂ ಎಮೋಷನಲ್ ಅಂದ್ರೆ ಚಂದ್ರನ ಮನೆಗೆ ಹೋಗ್ತಾ ಇರೋದ್ರಿಂದ, ಅಷ್ಟಮಾಧೀಪನೇ ಆಗಿರೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಸಣ್ಣ ಪುಟ್ಟ ದುಃಖ ಕೊಡುವಂಥ ಚಾನ್ಸಸ್ ಇರುತ್ತೆ. ತಾಯಿ ಆರೋಗ್ಯದಲ್ಲೂ ಎಚ್ಚರಿಕೆ ವಹಿಸಬೇಕು. ಆದರೂ ಕೂಡ ಫೋರ್ತ್ ಲಾರ್ಡ್ ಅಂದ್ರೆ ನಾಲ್ಕನೇ ಮನೆ ಅಧಿಪತಿ ಕೂಡ ಗುರುನೂ ಆಗಿರೋದ್ರಿಂದ ಅಂತ ತಲೆ ಕೆಟ್ಕೊಳ್ಳೋದು ಬೇಕಾಗಿಲ್ಲ. ಯಾಕಂದ್ರೆ ಗುರು ದೃಷ್ಟಿ ನಾಲ್ಕನೇ ಮನೆ ಮೇಲೆ ಬೀಳ್ತಾ ಇದೆ. ಹಾಗಾಗಿ ನಿಮಗೆ ವಾಹನದಿಂದ ಆಕಸ್ಮಿಕ ಲಾಭ ಸಿಗುತ್ತೆ, ಅಥವಾ ಮನೆ, ಫ್ಲ್ಯಾಟು, ಅಪಾರ್ಟ್ಮೆಂಟ್ಸು ಸಿಗೋ ಚಾನ್ಸಸ್ ಹೆಚ್ಚಾಗುತ್ತೆ. ನಿಮಗೆ ಖರ್ಚು ಎಲ್ಲಿಂದ ಬರ್ತಾ ಇದೆ? ಧನುರಾಶಿಯವರಿಗೆ ಈ 45 ದಿವಸ ಖರ್ಚು ಜಾಸ್ತಿ ಆಗೋ ಚಾನ್ಸಸ್ ಯಾಕಿರುತ್ತೆ ಅಂದರೆ ಬುಧ 12, ಕುಜ 12, ರವಿ 12, 12ನೇ ಮನೆಯಲ್ಲಿ ಮೂರು ಗ್ರಹ ಬರ್ತಿರೋದ್ರಿಂದ ಖರ್ಚು ಹೆಚ್ಚಾಗಬಹುದು. ಅದಕ್ಕೆ ಸ್ವಲ್ಪ ಪ್ಲಾನಿಂಗ್ ಬೇಕು ಈ 45 ದಿವಸ ನಿಮಗೆ. ಅದು ಬಿಟ್ಟರೆ ಓವರ್ ಆಲ್ ಆಗಿ ನಿಮಗೆ ತುಂಬ ಚೆನ್ನಾಗಿದೆ. ಗುರು ದೃಷ್ಟಿ ಅಷ್ಟಮದಿಂದ 12ನೇ ಮನೆಯಲ್ಲಿ ಬೀಳ್ತಾ ಇರೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಅಂದರೆ ನೀವು ಪ್ರಯಾಣಗಳು ಹೆಚ್ಚಾಗ್ಬೋದು, ಸಣ್ಣ ಪುಟ್ಟ ಇಂಥ ಒಂದು ಸಣ್ಣ ಪುಟ್ಟ ಹಾಸ್ಪಿಟ್ಲ್ಗೆ ಹೋಗಿ ಬರುವಂಥ ಚಾನ್ಸಸ್ ಬಂದ್ಬಿಡ್ಬೋದು. ಯಾಕಂದರೆ 8 12 ಕಾಂಬಿನೇಷನ್ ಬಂತು, ಗುರು ದೃಷ್ಟಿನೂ 12ನೇ ಮೇಲೆ ಬಿತ್ತು, 8ನೇ ಮನೆಯಲ್ಲೂ ಕೂಡ ಇದೆ. ಹಾಗಾಗಿ ಗುರು ಶಾಂತಿ ಅಗತ್ಯ. ಸೊ ಒಂದು ಹಳದಿ ವಸ್ತ್ರನ ಗುರು ಸಮಾನರಿಗೆ ದಾನ ಕೊಡಿ, ಶಿವನ ದೇವಸ್ಥಾನಕ್ಕೆ ಭೇಟಿ ಕೊಡಿ, ಒಂದು ರುದ್ರಾಭಿಷೇಕ ಮಾಡಿಸಿ, ಅಥವಾ ಶಿವ ಪಂಚಾಕ್ಷರಿ ಮಂತ್ರ ಓಂ ನಮಃ ಶಿವಾಯ ಹೇಳ್ಕೊಳ್ಳಿ ಒಂದು 108 ಬಾರಿ ಈ 45 ದಿನ. ಅದು ನಿಮ್ಗೆ ಸಹಾಯ ಮಾಡುತ್ತೆ. ಓವರ್ ಆಲ್ ತಗೊಂಡ್ರೆ ಧನುರಾಶಿಗೆ ಮಿಶ್ರ ಫಲ ಅಂತ ಹೇಳ್ಬೋದು. ಆದರೆ ರಾಹು ಬಲ ಚೆನ್ನಾಗಿದೆ ಮೂರರಲ್ಲಿ. ಸೊ ರಾಹು ಬಲನೇ ಸಾಕು. ಈ ನವರಾತ್ರಿ ಆಚರಿಸೋದ್ರಿಂದ ಅದು ರಾಹು ಇನ್ನೂ ಬಲವಾಗಿರುತ್ತೆ, ಕಾಪಾಡುತ್ತೆ. ಓವರ್ ಆಲ್ ತಗೊಂಡ್ರೆ ಮಿಶ್ರ ಫಲ, ಎದುರ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಮಕರ ರಾಶಿ. ಮಕರ ರಾಶಿಯವರಿಗೆ ಈಗ ಒಂದು 3-4 ತಿಂಗಳಿಂದ ಒತ್ತಡಗಳು ಜಾಸ್ತಿ ಇತ್ತು. ಅಂದರೆ ಈ ರಿಟರ್ನ್ ಆಫ್ ಸಾಡೆ ಸಾತಿ ಇದ್ದಂಗೆ ವಕ್ರಿ ಆಗಿತ್ತಲ್ಲ ಶನಿ, ಆ ಸಾಡೆ ಸಾತಿ ಫಲ ಕೊಡೋಕೆ ಶುರು ಆಗ್ಬಿಟ್ಟಿತ್ತು. ಇದ್ದಕ್ಕಿದ್ದಂಗೆ 3 ತಿಂಗಳಲ್ಲಿ ಅವ್ರಿಗೆ ಒತ್ತಡಗಳು ಜಾಸ್ತಿ ಕಾಣಿಸ್ತಾ ಇತ್ತು. ಈಗ ಅವರಿಗೆ ಗುರು ಬಲ ಬರುತ್ತೆ ಈ 45 ದಿನಗಳ ಕಾಲ. ಆ ಗುರು ಬಲನ ಉಪಯೋಗಿಸ್ಕೊಳ್ಳಿ. ಶುಭ ಕಾರ್ಯಗಳು ಚೆನ್ನಾಗಿದೆ, ನಿಂತ ಕೆಲಸ ಪುನರ್ ಪ್ರಾರಂಭ ಆಗುತ್ತೆ, ಬಾಸಿಂದ ಅಪ್ರಿಸಿಯೇಷನ್ ಸಿಗುತ್ತೆ. ಕಾರಣ ಏನಕ್ಕೆ ಅಂದರೆ 11ನೇ ಮನೆ ಸೂರ್ಯ ಬಂತು, 11ನೇ ಮನೇಲಿ ಕುಜ, 11ನೇ ಮನೇಲಿ ಬುಧ, ಎಲ್ಲರೂ ಒಟ್ಟಾರೆ ತಗೊಂಡ್ರೆ ತುಂಬ ಶುಭ ಸ್ಥಿತಿಯಲ್ಲಿ ಇದ್ದೀರಾ.
ಮಕರ ರಾಶಿಯವರಿಗೆ ಈ 45 ದಿನದಲ್ಲಿ ಲಾಭ ಹೆಚ್ಚಾಗಿ ಕಾಣುತ್ತೆ. ಬಟ್ ಎಷ್ಟೇ ಲಾಭ ಬಂದರೂ ಎರಡನೇ ಮನೆ ರಾಹು ಖರ್ಚು ಅಷ್ಟೇ ಕಾಣುತ್ತೆ. ಅಷ್ಟಮದಲ್ಲಿ ಕೇತು, ದುಃಖನೂ ಅಷ್ಟು ಮಟ್ಟಿಗೆ ಇದೆ. ಸೊ ಈ ರಾಹು ಕೇತು ಪರಿಹಾರಕ್ಕೆ ಈ ಒಳ್ಳೆ ಹಬ್ಬನ ಆಚರಿಸಿ, ವಿಜಯದಶಮಿ ಆಯುಧ ಪೂಜೆನ ಮನಸಾರೆ ಆಚರಿಸಿ, ಆ ತಾಯಿ ಕೃಪೆ ಬರಲಿ. ಆವಾಗ ಈ ಹಣಕಾಸು ಉಳಿಯುತ್ತೆ, ದುಃಖನೂ ಕಡಿಮೆ ಆಗುತ್ತೆ, ಸಣ್ಣ ಪುಟ್ಟ ಏಟು ಬೀಳೋದು ತಪ್ಪುತ್ತೆ. ಸೊ ಓವರ್ ಆಲ್ ಆಗಿ ಮಕರ ರಾಶಿಯವರಿಗೆ ಅತ್ಯುತ್ತಮ ಸಮಯ ಇದು. ಹಬ್ಬ ಚೆನ್ನಾಗಿ ಆಚರಿಸಿ. ರಾಹು ಮತ್ತು ಕೇತು ಶಾಂತಿ ಅಗತ್ಯ. ರಾಹುಗೆ ಉದ್ದಿನ ಬೇಳೆಯನ್ನು ದುರ್ಗಾದೇವಿ ದೇವಸ್ಥಾನದಲ್ಲಿ ಅಥವಾ ಉದ್ದಿನ ವಡೆ ಮಾಡಿ ಸ್ನೇಹಿತರ ಜೊತೆ ಒಳ್ಳೆ ಸಮಯ ಕೊಟ್ಟು ಒಳ್ಳೆ ಸಮಯ ಕಳೆಯೋದ್ರಿಂದ ಕೂಡ ಪರಿಹಾರ ಆಗುತ್ತೆ. ಕೇತುಗೆ ಬೀದಿ ನಾಯಿಗೆ ಆಹಾರ ನೀಡೋದು. ಮತ್ತೆ ಈಗ ನೋಡಿ, ರಾಹುಗೆ ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯವರ್ಧನಂ ಸಿಂಹಿಕಾಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ಕೇತುಗೆ ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಈ ಮಂತ್ರಗಳು ಹೇಳ್ಕೊಳ್ಳೋದ್ರಿಂದ ಕೂಡ ಕೇತು ಪರಿಹಾರ ಆಗುತ್ತೆ. ಮಕರ ರಾಶಿಯವರಿಗೆ ಉತ್ತಮ ಪರಿಸ್ಥಿತಿ, ಈ ರಾಹು ಕೇತು ಪರಿಹಾರ ಅಗತ್ಯ. ಒಳ್ಳೆಯದಾಗಲಿ. ಕುಂಭರಾಶಿ. ಕುಂಭರಾಶಿಯವರಿಗೆ ಗುರುಬಲ ಇತ್ತು, ನಿಮ್ಮ ರಾಶಿ ಮೇಲೆ ಗುರು ದೃಷ್ಟಿ ಬೀಳ್ತಾ ಇತ್ತು. ಈಗ ಆರನೇ ಮನೆ ಉಚ್ಚ ಸ್ಥಿತಿಗೆ ಹೋಗ್ತಿದೆ. ಆರನೇ ಮನೆ ಉಚ್ಚ ಸ್ಥಿತಿಗೆ ಹೋದರೆ ಕೆಲಸ ಕಾರ್ಯಕ್ಕೆ ಒಳ್ಳೆ ಆಪರ್ಚುನಿಟಿ ಸಿಗುತ್ತೆ, ಸ್ವಲ್ಪ ಸಾಲಗಳು ಕಡಿಮೆ ಮಾಡ್ಕೊಳಕ್ಕೆ ಒಳ್ಳೆ ಆಪರ್ಚುನಿಟಿ ಸಿಗುತ್ತೆ. ಬಟ್ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಗುರು ದೃಷ್ಟಿ ಎಲ್ಲಿ ಬೀಳ್ತಾ ಇದೆ ನಿಮಗೆ? ಗುರು ದೃಷ್ಟಿ ಆರರಲ್ಲಿ ಇದ್ದು ಕರ್ಮಸ್ಥಾನದ ಮೇಲೆ ಬೀಳ್ತಾ ಇದೆ. ಕರ್ಮಸ್ಥಾನದಲ್ಲಿ ರವಿ, ಕುಜ, ಬುಧ. ಸೊ ನಿಮಗೆ ಎಕ್ಸ್ಟ್ರಾರ್ಡಿನರಿ ಏನು ಅಂದ್ರೆ ಕೆಲಸ ಕಾರ್ಯದಲ್ಲಿ ಇಷ್ಟು ದಿವಸ ಸ್ಟೆಬಿಲಿಟಿ ಇರಲಿಲ್ಲ. ಬರೀ ಕುಂಭರಾಶಿಗೆ ಚಂದ್ರ ಮಾತ್ರ ಇದೆ ಅನ್ಕೊಳ್ಳಿ, ನಿಮ್ಮ ಪರ್ಸನಲ್ ಜಾತಕದಲ್ಲಿ ಹುಟ್ಟಿದಾಗ ಚಂದ್ರ ಮಾತ್ರ ಕುಂಭರಾಶಿಗಿದೆ ಅಂದ್ರೆ ತುಂಬಾ ತೊಂದರೆಗಳನ್ನು ಅನುಭವಿಸ್ಬಿಟ್ಟಿರ್ತೀರ. ಚಂದ್ರನ ಜೊತೆಗೆ, ಚಂದ್ರ ಅಂದ್ರೇನು? ಅವಮಾನ, ಅಪಮಾನ, ಟ್ರಾನ್ಸ್ಫರ್ಸು, ಬದಲಾವಣೆ, ಜಾಗ ಬದಲಾವಣೆ, ಇದೆಲ್ಲ ನೋಡಿರ್ತೀರ. ಚಂದ್ರನ ಜೊತೆ ರಾಹು ಇದ್ರೆ ಇನ್ನೂ ಜಾಸ್ತಿ ದುಃಖ ಕೊಡುತ್ತೆ, ಕೇತು ಇದ್ರು ಜಾಸ್ತಿ ಮಾಡುತ್ತೆ, ಶನಿ ಇದ್ರು ಜಾಸ್ತಿ ಮಾಡುತ್ತೆ. ಅದೇ ನಿಮಗೆ ಗುರು, ಶುಕ್ರ, ಬುಧ ಇದ್ರೆ ತಕ್ಕ ಮಟ್ಟಕ್ಕೆ ಒಳ್ಳೇದು ಮಾಡ್ಬಿಟ್ಟಿರುತ್ತೆ. ಯಾಕೆ ನೋಡಿ, ಸಾಡೆ ಸಾತಿಗೆ ಎಷ್ಟೋ ಜನಕ್ಕೆ ಒಳ್ಳೇದಾಗಿದೆ, ಎಷ್ಟೋ ಜನಕ್ಕೆ ಕೆಟ್ಟದಾಗಿದೆ ಅಂತ ಯಾಕೆ ಮಾಡ್ತಾರೆ? ಬರೀ ಚಂದ್ರ ಇದ್ರೆ ಅಲ್ಲಿ ಅವಮಾನ, ಅಪಮಾನ, ಚೇಂಜ್ ಆಫ್ ಪ್ಲೇಸು, ಟ್ರಾನ್ಸ್ಫರ್ಸು, ಇದು ಬ್ಲೇಮ್ಸು ಇದು ನೋಡಿರ್ತಾರೆ. ಚಂದ್ರನ ಜೊತೆ ಗುರು, ಬುಧ, ಶುಕ್ರರಿದ್ರೆ ಒಂದು ಸಣ್ಣ ಪುಟ್ಟ ತೊಂದರೆ ನಂತರ ದೊಡ್ಡ ಸಕ್ಸಸ್ ಕೊಟ್ಬಿಟ್ಟಿರುತ್ತೆ. ಬರೀ ಸಾಡೆ ಸಾತಿ ಬರೀ ಚಂದ್ರನ ಮೇಲೆ ಮಾತ್ರ ಅಕ್ಕಪಕ್ಕ ಮುಂದೆ ಹೋದ್ರೆ ಮಾತ್ರ ಹೆಚ್ಚಿನ ನಷ್ಟ ಉಂಟು ಮಾಡುತ್ತೆ, ಇಲ್ಲಾಂದ್ರೆ ಲಾಭನೇ ಇರುತ್ತೆ. ಹಾಗಾಗಿ ಸಾಡೆ ಸಾತಿನ ಸ್ಟಡಿ ಮಾಡೋದು ಇಂಪಾರ್ಟೆಂಟು. ಒಟ್ಟಾರೆ ತಗೊಂಡ್ರೆ ನಿಮಗೆ ಇದು ಒಳ್ಳೆ ಸಮಯ. ಯಾಕಂದ್ರೆ ಕರ್ಮಸ್ಥಾನದ ಮೇಲೆ ಗುರುದೃಷ್ಟಿ ಬಿತ್ತು, ನಿಮ್ಮ ಕುಟುಂಬ ಸ್ಥಾನದ ಮೇಲೆ ಅಂದ್ರೆ ಧನಭಾವದ ಮೇಲೆ ಗುರುದೃಷ್ಟಿ ಬಿತ್ತು ಶನಿ ಮೇಲೆ. ಸೊ ಎರಡನೇ ಮನೆ ಅಂದ್ರೆ ಕುಟುಂಬ, ಧನ ಎರಡಕ್ಕೂ ಇಂಪ್ರೂವ್ಮೆಂಟ್ಸ್ ಆಯಿತು. ಆರನೇ ಮನೆಯಲ್ಲಿರೋದ್ರಿಂದ ಕೆಲಸಕ್ಕೂ ಅಭಿವೃದ್ಧಿ ಆಯಿತು. ಕರ್ಮಸ್ಥಾನದ ಮೇಲೆ ಬೀಳೋದ್ರಿಂದ ಕೆಲಸದಲ್ಲಿ ಸ್ಟೆಬಿಲಿಟಿ ಸಿಗುತ್ತೆ, ಆಪರ್ಚುನಿಟಿ ಸಿಗುತ್ತೆ ನಿಮಗೆ. ಈ 45 ದಿನದಲ್ಲಿ ಕೆಲಸ ಇದ್ದವರಿಗೆ ಒಳ್ಳೆ ಅವಕಾಶ ಸಿಗುತ್ತೆ, ಒಳ್ಳೆ ಕೆಲಸ ಸಿಗುತ್ತೆ. ಹಾಗಾಗಿ ಕುಂಭರಾಶಿಯವರಿಗೆ ಕೆಲಸಕ್ಕೆ ಚೆನ್ನಾಗಿದೆ, ಹಣಕಾಸು ಚೆನ್ನಾಗಿದೆ, ಸಾಲ ತೀರ್ಸಕ್ಕೆ ಚೆನ್ನಾಗಿದೆ. ಆರೋಗ್ಯಕ್ಕೊಂದು ಎಚ್ಚರಿಕೆ ವಹಿಸ್ಬೇಕು. ಯಾಕಂದರೆ ಈಗ ರಾಹು ಕೇತು ಏಳನೇ, ನಿಮ್ಮ ರಾಶಿ ರಾಹು ಏಳನೇ ಮನೆ ಕೇತು ಇರೋದ್ರಿಂದ ರಾಹು ಕೇತು ಈಗ ಗುರು ರಾಹು ಮೇಲೆ ದೃಷ್ಟಿ ಹೊಟ್ಟೋಯ್ತು. ಹಾಗಾಗಿ ರಾಹು ಪರಿಹಾರ ಅಗತ್ಯ. ಮತ್ತು ಈ ನವರಾತ್ರಿ ತುಂಬ ಚೆನ್ನಾಗಿ ಆಚರಿಸಿ, ವಿಜಯದಶಮಿ ಚೆನ್ನಾಗಿ ಆಚರಿಸಿ, ಆಯುಧ ಪೂಜೆ ಚೆನ್ನಾಗಿ ಮಾಡಿ, ಉದ್ದಿನ ಬೇಳೆಯನ್ನು ದುರ್ಗಾದೇವಿ ದೇವಸ್ಥಾನ ಕೊಡೋದು, ದುರ್ಗಾದೇವಿ ಆರಾಧನೆ ಮಾಡೋದ್ರಿಂದ ಖಂಡಿತ ಲಾಭಗಳು ಇದೆ. ಒಟ್ಟಾರೆ ತಗೊಂಡ್ರೆ ಈ ಪರಿಸ್ಥಿತಿ ಈಗಿರೋ ಸಮಯಕ್ಕೆ, ಅಂದರೆ ಕುಂಭರಾಶಿಯವರು ಅನುಭವಿಸಿರೋದಕ್ಕೆ ಈ 45 ದಿವಸ ಒಳ್ಳೆ ಒಳ್ಳೆ ರಿಸಲ್ಟೇ ಕೊಡುತ್ತೆ ಅಂತ ಹೇಳ್ತೀನಿ. ಒಳ್ಳೆದಾಗಲಿ. ಗುರು ಪರಿಹಾರ ಇದೆ. ಹಳದಿ ವಸ್ತ್ರನ ದಾನ ಮಾಡೋದಾಗಲಿ, ಪಂಚಾಕ್ಷರಿ ಮಂತ್ರಗಳು ಹೇಳ್ಕೊಳ್ಳೋದಾಗಲಿ, ಶಿವನ ಆರಾಧನೆ ಮಾಡೋದಾಗಲಿ, ಇದರಿಂದ ನಿಮಗೆ ಖಂಡಿತ ಲಾಭ ಇದೆ. ಓವರ್ ಆಲ್ ತಗೊಂಡ್ರೆ ಕುಂಭರಾಶಿಯವರಿಗೆ ಚೆನ್ನಾಗಿದೆ ಅಂತ ಹೇಳ್ಬೋದು. ಒಳ್ಳೆಯದಾಗಲಿ. ನೋಡಿ, ಮೀನರಾಶಿಗೆ ನಿಮಗೆ ಗುರು ಬಲ ಬರ್ತಾ ಇದೆ. ಈಗ ಇಷ್ಟು ಏನಾಯಿತು, ನಾಲ್ಕನೇ ಮನೆ ಸಂಚಾರ ಮಾಡ್ತಾ ಇತ್ತು. ಈಗ ಪಂಚಮದಲ್ಲಿ ಉಚ್ಚ ಸ್ಥಿತಿಯಲ್ಲಿ ಶುಭ ಸ್ಥಿತಿಯಲ್ಲಿದೆ ಗುರು. ವಧುವರ ಅನ್ವೇಷಣೆ ಒಳ್ಳೆಯದು, ಮದುವೆ ಒಳ್ಳೆಯದು, ಶುಭ ಕಾರ್ಯಗಳಿಗೆಲ್ಲ ಒಳ್ಳೆಯದಿದೆ. ನಿಮ್ಮ ರಾಶಿ ಮೇಲೆ ದೃಷ್ಟಿ ಬೀಳ್ತಿದೆ, ಆರೋಗ್ಯ ಕೂಡ ಒಳ್ಳೆಯದು. ಸಾಡೆ ಸಾತಿ ಎಫೆಕ್ಟ್ ಕಡಿಮೆ ಆಗ್ಬಿಡುತ್ತೆ. ಓವರ್ ಆಲ್ ಆಗಿ ಈ 45 ದಿವಸದಲ್ಲಿ ನಿಮಗೆ ಒಳ್ಳೊಳ್ಳೆ ಆಪರ್ಚುನಿಟಿ ಕ್ರಿಯೇಟ್ ಆಗುತ್ತೆ. ಕಾರಣ ಏನಕ್ಕೆ, ಭಾಗ್ಯದ ಮೇಲೆ ದೃಷ್ಟಿ ಬಿತ್ತು. ಒಂಬತ್ತನೇ ಮನೆ ಮೇಲೆ ಮೀನರಾಶಿಯವರಿಗೆ ಒಂಬತ್ತನೇ ಮನೆಯಲ್ಲಿ ರವಿ, ಬುಧ, ಶುಕ್ರ, ಈ ಮೂರು ಕುಜ, ಈ ಗ್ರಹಗಳ ಮೇಲೆ ಯಾವಾಗ ಗುರು ದೃಷ್ಟಿ ಬಿತ್ತೋ ನೋಡಿ, ಎರಡನೇ ಮನೆ ಅಧಿಪತಿ ಕುಜ, ದೃಷ್ಟಿ ಗುರು ಬಿತ್ತು, ಸ್ವಸ್ಥಾನದಲ್ಲಿದೆ ಕುಜ, ಭೂಮಿಯಿಂದ ಲಾಭ, ಕುಟುಂಬದಿಂದ ಲಾಭ, ಅಲ್ಲಿ ಹಣಕಾಸು ಹರಿವು ಚೆನ್ನಾಗಿರುತ್ತೆ. ನಂತರ ನೋಡಿ, ಮೂರನೇ ಮನೆ ಅಧಿಪತಿ ಶುಕ್ರ, ಮತ್ತೆ ಒಂಬತ್ತನೇ ಮನೆ ಮೇಲೆ ದೃಷ್ಟಿ ಬೀಳುತ್ತೆ ಗುರುದು ಪಂಚಮದಿಂದ. ಕಮ್ಯುನಿಕೇಶನ್ ಇಂದ ಲಾಭ, ಪ್ರೀತಿ ಪ್ರೇಮ ಸಾಮರಸ್ಯದಿಂದ ಲಾಭ, ಹಣಕಾಸು ಲಾಭ. ಸೊ ಈ ಮೀನರಾಶಿಯವರಿಗೆ ಈಗ ಅತ್ಯುತ್ತಮ ಸಮಯ ಅಂತಲೇ ಹೇಳ್ಬೋದು. ರವಿ ಕೂಡ ಭಾಗ್ಯಕ್ಕೆ ಬಂದಾಗ, ಗುರು ದೃಷ್ಟಿನೂ ಬಿದ್ದಾಗ ಸರ್ಕಾರದಿಂದ ಲಾಭ. ನೀವು ಕೆಲಸ ಕಾರ್ಯಗಳೇನೋ ಅಪೇಕ್ಷೆ ಪಡ್ತಿದ್ರೆ ಅದರಲ್ಲೂ ಒಳ್ಳೆ ಅವಕಾಶ. ಒಟ್ಟಾರೆ ಮೀನರಾಶಿಗೆ ತುಂಬ ಚೆನ್ನಾಗಿದೆ ಈಗ ಸಮಯ. ಈ 45 ದಿನಗಳು Oct 18ರಿಂದ Dec 5 ಒಳಗಡೆ ಒಳ್ಳೊಳ್ಳೆ ಅವಕಾಶಗಳು ಸಿಗುತ್ತೆ. ಇದನ್ನ ಸದ್ವಿನಿಯೋಗ ಪಡಿಸ್ಕೋಬೇಕು. ಯಾಕಂದರೆ ನವೆಂಬರ್ 20ರ ನಂತರ ಯಾವಾಗ ಶನಿ ಸಕ್ರಿಯ ಆಗುತ್ತೋ, ಈಗ ವಕ್ರಿಯ ಇದೆ, ಸಕ್ರಿಯ ಆಗುತ್ತೋ, ಜನ್ಮದ ಶನಿ ಎಫೆಕ್ಟ್ ಜಾಸ್ತಿ ಕೊಡುತ್ತೆ. ಹಾಗಾಗಿ ಇದನ್ನು ಸದ್ವಿನಿಯೋಗ ಪಡಿಸ್ಕೊಳ್ಳಿ. ಜಾಸ್ತಿ ಲೋನ್ಗೆ, ಜಾಸ್ತಿ ಸಾಲಕ್ಕೆ ಸಿಗಾಕೋಬೇಡಿ. ಮೀನರಾಶಿಯವರಿಗೆ ಈ ಸಮಯ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಬ್ಬಗಳನ್ನ ಚೆನ್ನಾಗಿ ಆಚರಿಸಿ. ವಂದನೆಗಳು. ಹ್ಯಾಪಿ ದಸರಾ.